Hi friends, welcome back to my channel. ಇವತ್ತಿನ ವಿಡಿಯೋ ವಿಶೇಷ ಏನಂದ್ರೆ, ಒಂದಿಷ್ಟು ಹೊಲ್ದಿದ್ವು, ಆಮೇಲೆ ಎಂಬ್ರಾಯ್ಡ್ರಿ ಮಾಡೋದು, ದಿನ ಪೂರ್ತಿ ಏನೇನು ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಇವತ್ತು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಇವತ್ತು ಮಂಡೇ ಇತ್ತಲ್ಲ, ಹಾಗಾಗಿ ಅವರು ಸ್ಕೂಲಿಗೆ ಹೋಗ್ತಾರಂತ ಹೇಳಿ ಬೇಗನೆ ಎದ್ದು ಅವರಿಗೆಲ್ಲ ಮಾಡಿ ಕಟ್ಟಿ ಅವ್ರನ್ನ ಕಳಿಸಿದ ಮೇಲೆ ಸ್ಟಾರ್ಟ್ ಮಾಡಬೇಕು ವಿಡಿಯೋ ಆಗಲಿ ಕೆಲಸ ಆಗಲಿ ಅಂತಂದು. ಯಾಕಂದ್ರೆ ಕಿರಿಕಿರಿ ಕಿರಿಕಿರಿ ಅನಿಸ್ತಾ ಇರ್ತೈತಿ. ಅವರಿಬ್ರು ಸ್ಕೂಲಿಗೆ ಹೋಗ್ತಿರ್ತಾರಲ್ಲ, ಅವ್ರಿಗೆ ಟೈಮ್ ಟೈಮ್ ಆಗಬೇಕು. ಇದೆಲ್ಲ ವಿಡಿಯೋ ಮಾಡ್ತಾ ಕುಂತ್ಬಿಟ್ರೆ ಸ್ವಲ್ಪ ಟೈಮ್ ವೇಸ್ಟ್ ಆಗ್ತೈತೆ ಅಂತ ಹೇಳಿ ವಿಡಿಯೋ ಮಾಡಲಿಲ್ಲ. ಇದು ಒಂದು ಎಂಬ್ರಾಯ್ಡ್ರಿ ಮಾಡೋದಿತ್ತು, ಅದಕ್ಕೆ ಇದನ್ನ ಮಾರ್ಕ್ ಮಾಡ್ಕೊಳಕತ್ತೀನಿ ನಾನು. ಇದು actually mobile piece, red sari ಜೊತೆಗೆ ಮ್ಯಾಚ್ ಮಾಡ್ಯಾರ. ಈ ಈ ವಿಡಿಯೋ ಒಳಗೆ ಐತೆ ಎಲ್ಲ ನೋಡಬೇಕು, ಅದ್ರೊಳಗೆ ಆ್ಯಡ್ ಮಾಡಿನ ಇಲ್ಲ ವಿಡಿಯೋ ಅಂತ ವಿಡಿಯೋ ಮಾಡೀನಿ, ಬಟ್ ಕ್ಲಿಪ್ ಆ್ಯಡ್ ಆಗೈತೆ ಎಲ್ಲ ನೋಡಬೇಕು. ಮೊಬೈಲ್ ಪೀಸ್ ಹೆಂಗಿರ್ತೈತೆ ಅಂದ್ರೆ ಸ್ಕ್ವೇರ್ ಟೈಪ್ ಇರ್ತೈತಿ. ಆ ಬ್ಲೌಸ್ ಪೀಸ್ದು ಲೆಂತ್ ಇದನ್ನ ಬೇರೆ, ಮೊಬೈಲ್ ಪೀಸ್ ತೊಗೊಂಡ್ ಬಂದಾಗ ಇದ್ರದ್ದು ಲೆಂತ್ ವಿಡ್ತ್ನ ಬೇರೆ ಆಗ್ತೈತಿ. ಹಾಗಾಗಿ ಈ ಈ ಕಡೆ ಆಜು ಬಾಜುನ ಹಾಕಿನಿ ನಾನು, ಫ್ರಂಟ್ ಟು ಬ್ಯಾಕ್. ಇಲ್ಲಾಂದ್ರೆ ನಾವು ಅಪೋಸಿಟ್ ಹಾಕ್ತಿವಿ, ಬ್ಯಾಕ್ ಸೈಡ್ ಕೆಳಗ ಅದ್ರ ಅಪೋಸಿಟ್ ಫ್ರಂಟ್ ಸೈಡ್ ಹಾಕ್ತಿವಿ. ಬಟ್ ಇದು ಬ್ಲೌಸ್ ಈ ರೀತಿ ಇರೋದ್ರಿಂದ ವಿಡ್ತ್ ಮತ್ತು ಲೆಂತ್ ಚೇಂಜ್ ಆಗ್ತೈತಲ್ಲ, ಹಂಗಾಗಿ ನಾನು ಈ ತರ ಆಜು ಬಾಜು ಹಾಕಿ ಅದರ ಅಪೋಸಿಟ್ ಸ್ಲೀವ್ ಹಾಕ್ಬೇಕಂತ ಅನ್ಕೊಂಡಿನಿ. ಯಾಕಂದ್ರೆ ಜಾಸ್ತಿ ಲೆಂತ್ ಇಲ್ಲ ಇದು ಬ್ಲೌಸ್, ಅದಕ್ಕಾಗಿ ಈಗ ಫ್ರೇಮಿಗೆ ಫಿಕ್ಸ್ ಮಾಡ್ಕೊಳಕತ್ತೀನಿ. ನಾನು ಆಲ್ರೆಡಿ ನಿಮ್ಗೆ ಶೇರ್ ಮಾಡೀನಿ ಯಾವ ಥರ ಮಾರ್ಕ್ ಮಾಡ್ಕೋಬೇಕು ಎಂಬ್ರಾಯ್ಡ್ರಿಗೆ ಅಂತ. ಆರಿ ವರ್ಕಿನ ಈಸಿ ಇದು. ಆರಿ ವರ್ಕಿಗೆ ಇದ ಪಾಯಿಂಟಿಗೆ ಬರ್ಬೇಕಂದ್ರೆ ಆ ಪಾಯಿಂಟಿಗೆ ಸ್ಟಾಪ್ ಮಾಡಬೇಕು, ಅದ ಪಾಯಿಂಟಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗ್ತೈತಿ. ಇದು ಭಾಳ ಈಸಿ. ಜಸ್ಟ್ ನಾವು ಎಲ್ಲಿಂದ ಹಾಕಬೇಕು ಸ್ಟಾರ್ಟ್ ಮಾಡಬೇಕು, ಎಲ್ಲಿಗೆ ಎಂಡ್ ಮಾಡಬೇಕು ಅಷ್ಟು ಹಾಕಿದ್ರೆ ಅಷ್ಟು ನಮಗೆ ಗೊತ್ತಿದ್ರೆ ಸಾಕು, ವಿಡ್ತ್ ಲೆಂತ್. ಸೊ ಹಾಗಾಗಿ ನಾನೀಗ ಲೆಫ್ಟ್ ಸೈಡ್ ಹಾಕೊಳಕತ್ತೀನಿ. ಇದು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿನಲ್ಲ, ಇದು ರೈಟ್ ಸೈಡ್ ತೋರ್ಸಾಕತ್ತಿದ್ದಿ. ಬಟ್ ನಾನು ಲೆಫ್ಟಿಗೆ ಹಾಕೊಂಡು ಆಮೇಲೆ ರೈಟಿಗೆನ ಹಾಕೊಂಡಿರ್ತೀನಿ. ಯಾವ ಡಿಸೈನ್ ಹಾಕಿದ್ರು ಈ ಥರ ನಮ್ಗೆ ಅದ್ರೊಳಗೆ ಬಂದಿರ್ತೈತಿ ಮಷೀನ್ ಒಳಗೆ ಸಣ್ಣ ಸಣ್ಣ ಕ್ಲಿಪ್ ಬಂದಿರ್ತಾವ, ಅವನ್ನ ಬಟ್ಟೆ ಜಗ್ ಹಿಡ್ದು ಹಾಕೋಬೇಕು. ಈ ಥರ ಆನ್ ಮಾಡ್ಕೊಂಡಿನಿ. ಈಗ ಸ್ಟಾರ್ಟ್ ಮಾಡಕತ್ತೀನಿ ಡಿಸೈನ್. ನಾನು ಫಸ್ಟಿಗೆನ ಪೆನ್ ಡ್ರೈವ್ ಒಳಗೆ ಸೇವ್ ಮಾಡ್ಕೊಂಡಿದ್ದೆ ನಿನ್ನೆ ನೈಟನ. ಅವ್ರದ್ದು ಹೈಟ್ ವಿಡ್ತಿಗೆ ಎಲ್ಲ ನಾವು ಮೆಜರ್ಮೆಂಟ್ ಕೊಟ್ಟಿರ್ತಾರಲ್ಲ, ಆ ಮೆಜರ್ಮೆಂಟ್ನ ಪ್ರಕಾರ ಡಿಸೈನ ಎಡಿಟ್ ಮಾಡ್ಕೊಂಡಿರ್ತೀನಿ. ಎಡಿಟ್ ಮಾಡಿಕೊಂಡು ಈ ಥರ ಹಾಕ್ಕೊಂಡಿರ್ತೀನಿ. ಆಯಿಲಿಂಗ್ ಎಲ್ಲ ನಾನು ನಿನ್ನೆ ನೈಟನ್ನು ಮಾಡಿದ್ದೆ. ಈ ಥರ ಡ ಥ್ರೆಡ್ಸು ಅವೆಲ್ಲ ಸ್ಯಾರಿಗೆ ಮ್ಯಾಚ್ ಮಾಡಿ ಇಟ್ಕೊಂಡಿರ್ತೀನಿ ಮಧ್ಯಾಹ್ನನ. ಯಾಕಂದ್ರೆ ನೈಟ್ ಆಗಲಿ ಬೆಳಗ್ಗೆ ಆಗಲಿ ಸ್ವಲ್ಪ ಇದಾಗ, ಬೆಳಗ್ಗೆ ಅಂದ್ರೆ ಐದು ಗಂಟೆಗೆ ಹಾಕ್ತೀನಲ್ಲ, ಆವಾಗೂ ನನಗೆ ಶೇಡ್ ಗೊತ್ತಾಗಂಗಿಲ್ಲ ಅಂತೇಳಿ ಫಸ್ಟೇ ಎಲ್ಲ ಪ್ರಿಪೇರ್ ಮಾಡಿರ್ತೀನಿ. ನಾಳೆ ಏನು ಕೆಲಸ ಮಾಡಬೇಕು, ಇವತ್ತು ಅದಕ್ಕೆ ಏನೇನು ಬೇಕು ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ. ಅಕಸ್ಮಾತ್ ಥ್ರೆಡ್ಡು ಮ್ಯಾಚಿಂಗ್ ಥ್ರೆಡ್ ಇರಲಿಲ್ಲ ಅಂದ್ರೆ ಅವೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರನ ನಮಗೆ ಗೊತ್ತಾಗ್ತೈತಿ, ಇಲ್ಲಾಂದ್ರೆ ತರಿಸ್ಕೋಬೋದು ಬೆಳಗ್ಗೆನ. ಆ ಕಡೆ ನಾನು ಡಿಸೈನ್ ಸ್ಟಾರ್ಟ್ ಮಾಡಿ ಈ ಸೈಡ್ ಸ್ವಲ್ಪ pico falls ಮಾಡೋದಿತ್ತು, ಹಾಗಾಗಿ ಅದನ್ನು ಮಾಡಕತ್ತೀನಿ. ಈ ಥರ ಪಿಲ್ಲೋ ಇಟ್ಕೊಂಡ್ರೆ ಬ್ಯಾಕ್ ಪೇನ್ ಬರೋದಿಲ್ಲ. ಆ್ಯಕ್ಚುಲಿ ಇದು ಪ್ಲಾಸ್ಟಿಕ್ ಚೇರ್ಲೆ ಸ್ವಲ್ಪ ಬ್ಯಾಕ್ ಪೇನ್ ಬರ್ತೈತಿ. ಬೇರೆ ಚೇರನ್ನು ತರಿಸ್ಕೋಬೇಕು, ಬಟ್ ಜಾಗ ಇಲ್ಲ ಫ್ರೆಂಡ್ಸ್ ನಮ್ಮ ಮನ್ಯಾಗ ಇಡಕ್ಕೆ. ಅಷ್ಟು ಬರೀ ಆನ್ಲೈನ್ನಾಗೂ ಆರ್ಡರ್ ಮಾಡಿ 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 ಅದು ಇದು ತರಿಸ್ಕೊಂಡು ಬಿಟ್ಟಿರ್ತೀನಿ. ಈಗ ಅವ್ರು ಏನಾರ ನಾನು ಅದು ತರಿಸ್ಕೋತೀನಿ ಇದು ತರಿಸ್ಕೋತೀನಿ ಅಂದ್ರೆ ನನಗೆ ಬೈಗಳ್ದಾಗ ಮುಣ್ಗಿಸ್ಬಿಡ್ತಾರ. ಹಾಗಾಗಿ ಸ್ವಲ್ಪ ಈಗ ತಂದಿದ್ದ ವಸ್ತು ಒಂದು ಸ್ವಲ್ಪ ನಾಳೆ ಏನೋ ಮಾಡ್ತೀನಿ ನೋಡ್ರಿ. ಇದ್ರದ್ದು ಶಾಪಿಂಗ್ ರಿವ್ಯೂ ಮೀಶೋ ಒಳಗಿಂದ ಅದು ಇದು ತರಿಸ್ಕೊಂಡಿನಿ. ಅದು ಒಂದು ಸ್ವಲ್ಪ ಅವ್ರು ಮರೆಯೋ ಮಟ್ಟ ಮತ್ತೊಂದು ಹೊಸದೇನು ಮಾಡೋದಿಲ್ಲ, ಒಂದು ಹತ್ತು ಹದಿನೈದು ದಿನ ಬಿಟ್ಟಿರ್ತೀನಿ. ಅದೊಂದು ಸ್ವಲ್ಪ ಮರೆತ್ರಂದ್ರೆ ಮತ್ತೆ ಅವಾಗ ಹೊಸ ವಸ್ತು ಏನಾರ ಆರ್ಡರ್ ಮಾಡ್ಕೊಂಡಿರ್ತೀನಿ. ಭಾಳ ಅಂದ್ರೆ ಭಾಳ ಆರ್ಡರ್ ಮಾಡ್ತೀನಿ ಆನ್ಲೈನ್ನಾಗ. ಅವ್ರಿಗೇನಂದ್ರೆ ತರಿಸ್ಕೋ ವಾಪಸ್ ಕೊಡ್ಬೇಡ ಅಂತಾರೆ. ಡ್ಯಾಮೇಜ್ ಬಂದ್ರೆ ಏನು ಮಾಡ್ಬೇಕು, ಮತ್ತೆ ವಾಪಸ್ ಕೊಡಬೇಕು, ತ ಅವ್ರಿಗೆ ಯಾಕೆ ಅಡ್ಡಾಡಿಸ್ತಿ ಅಂತ ಅಂತಾರೆ ಅವರು. ಬಟ್ ಅವ್ರದ್ದು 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 ಆ ಕೆಲಸ, ನಮ್ದು ಈ ಕೆಲಸ, ಏನೂ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಈಗ ನಾವು ಹೊರಗೆ ಹೋಗೋಕ್ಕಾಗಂಗಿಲ್ಲ ನಾನಂತೂ. ಅದಕ್ಕೆ ಅದು ಶಾಪಿಂಗ್ ಏನಾರ ನೆಸೆಸರಿ ಇತ್ತಂದ್ರೆ ಸರ್ಚ್ ಮಾಡಿರ್ತೀನಿ, ಬಟ್ ಪಟ್ ಅಂತ ಆರ್ಡರ್ ಮಾಡಂಗಿಲ್ಲ. ಇಪ್ಪತ್ತು ಸಲ ಯೋಚನೆ ಮಾಡಿ ಅಲ್ಲಿ ಸರ್ಚ್ ಮಾಡಿ ಇಲ್ಲಿ ಸರ್ಚ್ ಮಾಡಿ ಒಂದು ಸಣ್ಣ ವಸ್ತು ತೊಗೋಬೇಕಂದ್ರೂ ಇಪ್ಪತ್ತು ಸಲ ವಿಚಾರ ಮಾಡಿ ತೊಗೊಂಡಿರ್ತೀನಿ. ಸೊ ಅದಕ್ಕೆ ಇಲ್ಲಿ ಪಿಕೋ ಮತ್ತು ಪಾಲ್ಸ್ ಮಾಡಕತ್ತೀನಿ. ಇವು ಎರಡು ಸ್ಯಾರಿ ಇತ್ತು. ಇದ್ರದ್ದು ಬ್ಲೌಸು ಭಾಳ ನೀಟಾಗಿ ಬಂದೈತೆ ಫ್ರೆಂಡ್ಸ್. ನಿಮ್ಗೆ ಮುಂದೆ ತೋರಿಸ್ತೀನಿ ಯಾವ ಥರ ಮುಂದಿಲ್ಲ, ಇನ್ನೊಂದು ವಿಡಿಯೋ ಸಪ್ರೇಟ್ ವಿಡಿಯೋ ಮಾಡಿರ್ತೀನಿ. ಸ್ಟಿಚ್ ಮಾಡಿದ್ದ ಬ್ಲೌಸು ಅವನ್ನೆಲ್ಲ ಮಾಡಿರ್ತೀನಲ್ಲ ಸಪ್ರೇಟ್ ವಿಡಿಯೋ, ಜ ಎಂಬ್ರಾಯ್ಡ್ರಿ ಸಂಬಂಧಪಟ್ಟ ವಿಡಿಯೋದ ಅದ್ರೊಳಗೆ ಮಾಡಿರ್ತೀನಿ. ಇದು ವ್ಲಾಗ್ ವಿಡಿಯೋ ಆಗಿರೋದ್ರಿಂದ ಇದ್ರೊಳಗೆ ನಾನು ಅವನೇನು ಆ್ಯಡ್ ಮಾಡೋದಿಲ್ಲ. ಬಟ್ ಇವು ಕಾಟನ್ ಸ್ಯಾರಿ ಆಗಿರೋದ್ರಿಂದ ಬ್ಲೌಸು ಭಾರಿ ಅಂದ್ರೆ ಭಾರಿ ನೀಟ್ ಬಂದಾವ. ಗೊತ್ತಿಲ್ಲ ಕಸ್ಟಮರ್ ಎಷ್ಟು ಖುಷಿ ಪಡ್ತಾರೆ ಅಂತೇಳಿ. ಲಾಸ್ಟ್ ಟೈಮ್ ಅವ್ರು ಒಂದು ಹಾಕಿದ್ರು. ಇವರು ಆ್ಯಕ್ಚುಲಿ ಭದ್ರಾಪುರದವರು, ಅಲ್ಲಿಂದ ಬಂದು ಹಾಕ್ಯಾರ. ಲಾಸ್ಟ್ ಟೈಮ್ ಹಾಕಿದ ಬ್ಲೌಸು ಭಾರಿ ನೀಟ್ ಆಗೈತ್ರಿ, ನಮ್ಗೆ ಇವೆರಡು ಸ್ಟಿಚ್ ಮಾಡಿಕೊಡ್ರಿ ಅಂತೇಳಿ ತೊಗೊಂಡು ಬಂದು ಕೊಟ್ಟಿದ್ರು. ಸೊ ಅದಕ್ಕೆ ಇವನ್ನ ಅಲ್ಲಿ ಎಂಬ್ರಾಯ್ಡ್ರಿ ಮಾಡೋಕೆ ಸ್ಟಾರ್ಟ್ ಮಾಡಿ ಇಲ್ಲಿ ಹೊಲ್ಯಾಕ ಕುಂತಿದ್ದೆ ನಾನು. ಈ ಥರ ಒಂದು ಸಿಂಪಲ್ ವರ್ಕ್ ಇತ್ತಿದ್ದು. ಸೊ ಚಾ ಮಾಡ್ಕೊಂತ ಮಾತಾಡಕತ್ತೀನಿ. ಏನಂದ್ರೆ ಡೈಲಿ ವ್ಲಾಗು ಮತ್ತು ಎಂಬ್ರಾಯ್ಡ್ರಿ ಎರಡು ಕೂಡಿ ಒಂದ ಚಾನಲ್ ಒಳಗೆ ಅಪ್ಲೋಡ್ ಮಾಡಕತ್ತಿದ್ದೆ. ಯಾರೊಬ್ರು ಹೇಳಿ ನೋಡಿದ್ದೆ ಇನ್ನೊಂದು ವಿಡಿಯೋ ಒಳಗೆ, ಎರಡು ಉದ್ದೇಶ ಇಟ್ಕೊಂಡು ಚಾನಲ್ ಮಾಡಬಾರ್ದು, ಯಾವುದು ಒಂದಕ್ಕೆ ಚಾನಲ್ ಓಪನ್ ಮಾಡಿರ್ತೀವಿ ಅದನ್ನ ಅಷ್ಟೇ ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಒಬ್ರು ಅಂದ್ರು. ಅದಕ್ಕೆ ಎರಡು ಚಾನಲ್ ಓಪನ್ ಮಾಡಿದ್ದೆ, ಎರಡಕ್ಕೂ ಟೈಮ್ ಕೊಡಕ್ ಆಗೋದೇ ಇಲ್ಲ. ಯಾಕಂದ್ರೆ ಅದಕ್ಕೆ ಅಪ್ಲೋಡ್ ಮಾಡಕ್ಕೆ ಬೇರೆ, ಇದಕ್ಕೆ ಅಪ್ಲೋಡ್ ಮಾಡಕ್ ಬೇರೆ, ಆಮೇಲೆ ಅಷ್ಟು ವ್ಯೂಸ್ ಬರು ಬರಾಕತ್ತೇ ಇಲ್ಲ. ಯಾಕಂದ್ರೆ ನಂದು ಇದು ಫಸ್ಟ್ ಚಾನಲ್ ಏನೈತಲ್ಲ ಅದಕ್ಕೆಲ್ಲ ವ್ಯೂಸ್ ಬರ್ತಾವ, ಅದು ಅದ್ರ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಐತಿ. ಇದ ಬ್ಲಾಗ್ಸ್ನ ಆ ಚಾನಲ್ ಒಳಗೆ ಹಾಕಿದ್ರು ಅದ್ರೊಳಗುನು ವ್ಯೂಸ್ ಬರ್ತೈತಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಬಟ್ ಏನ್ ಮಾಡ್ಬೇಕು ಗೊತ್ತಾಗತ್ತಿಲ್ಲ, ಎರಡ್ ಮಾಡ್ಲು ಒಂದ ಮಾಡ್ಲ ಅಂತ. ಆಮೇಲೆ ನನಗೆ ಎರಡು ಹ್ಯಾಂಡಲ್ ಮಾಡಕ್ಕೂ ಆಗಕತ್ತೇ ಇಲ್ಲ.
ಅದಕ್ಕೆ ಯಾರು ಯೂಟ್ಯೂಬರ್ ಇದು ವಿಡಿಯೋ ನೋಡಕತ್ತಿದ್ರೆ ಹೇಳ್ರಿ ಯಾವ ಥರ ಮೇಂಟೈನ್ ಮಾಡ್ಬೇಕಂತ. ಯಾಕಂದ್ರೆ ನನ್ಗೆ ಡೈಲಿ ಬ್ಲಾಗ್ ಅಪ್ಲೋಡ್ ಮಾಡಲೇಬೇಕು. ಯಾಕಂದ್ರೆ ಎಂಬ್ರಾಯ್ಡ್ರಿ ಮಾಡುವ ಹಿಂದಿನ ಇದ್ರದ್ದು ಏನಿರುತ್ತಲ್ಲ ಅದನ್ನೆಲ್ಲ ಅಪ್ಲೋಡ್ ಮಾಡಬೇಕು ಅಂತ ಅನಿಸ್ತೈತಿ. ಯಾಕಂದ್ರೆ ಬರೀ ಡೈಲಿ ಇದನ್ನ ಬರೀ ಎಂಬ್ರಾಯ್ಡ್ರಿ ಅಷ್ಟ ಎಲ್ಲ ಟೈಮು ವರ್ಕ್ ಆಗೋದಿಲ್ಲ ಅದು. ಮತ್ತೆ ಸ್ಟಾಪ್ ಮಾಡಿದಂದ್ರೆ ಅಲ್ಲಿಗೆ ನಿಂತ್ಬಿಟ್ಟೆ ಚಾನಲ್. ಸೊ ಅದ್ರ ಅದ್ರ ಜೊತೆಗೆ ನಾನು ಶಾಪಿಂಗ್ ರಿವ್ಯೂಸ್ ಆಗಲಿ, ಆಮೇಲೆ ಮೀಶೋದಿಂದ ಏನಾರು ತರಿಸಿದ್ರೆ ಅದ್ರದ್ದು ರಿವ್ಯೂಸ್ ಆಗಲಿ, ಆಮೇಲೆ ಈ ಹುಡುಗರ್ದು ಅದು ಇದು ಏನಾದ್ರು ಹಾಕಿ ಒಟ್ಟು ಬ್ಯುಸಿ ಇಡ್ಲೇಬೇಕು ಚಾನಲ್. ನಾನು ಒಂದನ್ನ ಹಾಕಿ ಚಾನಲ್ ಇದು ಮಾಡೋಕ್ಕಾಗಲ್ಲ, ಅಂದ್ರೆ ಅಷ್ಟು ಹೊಲಿಯೋಕ್ಕಾಗಂಗಿಲ್ಲ. ನಾನು ಹುಡುಗರು ಇರೋದ್ರಿಂದ ಡೈಲಿ ಒಂದು ಹೊಲಿತೀನಿ. ಸೊ ಕಂಪ್ಲೀಟ್ ಆಗಕ್ಕೆ ನಾನು ಡಿಸೈನ್ ಕಂಪ್ಲೀಟ್ ಮಾಡಿಕೊಂಡು ಸ್ಟಿಚ್ ಮಾಡಿ ಮತ್ತು ಅದರ ಫಿನಿಶಿಂಗ್ ಎಲ್ಲ ಮಾಡಿ ಇದು ಮಾಡಕ್ಕಂದ್ರೆ ಮತ್ತೆ ಎರಡು ದಿನ ಗ್ಯಾಪ್ ಆಗಿಬಿಡ್ತೈತಿ. ಅವಾಗ ವಾರಕ್ಕೆ ಒಂದು ವಿಡಿಯೋ ಹಾಕಿದ್ರೆ ನನ್ ನಮ್ಗೆ ಇದು ಆಗಂಗಿಲ್ಲ, ವರ್ಕೌಟ್ ಆಗೋದೇ ಇಲ್ಲ ಅದು ಯೂಟ್ಯೂಬಿಗೆ. ಡೈಲಿ ಒಂದು ಅಥವಾ ಟೂ ಡೇಸಿಗೆ ಒಂದು ಹಾಕ್ಲೇಬೇಕು ಅದು. ಹಾಗಾಗಿ ಅದ್ರ ಜೊತೆಗೆ ನಾನು ಆ್ಯಡ್ ಮಾಡಿದ್ದೆ ಈ ಕುಕ್ಕಿಂಗ್ ಆಗುದು, ಕುಕ್ಕಿಂಗ್ ಆಗಲಿ ಮತ್ತು ಈ ಥರ ಏನಾರ ಒಂದಿಷ್ಟು ಹಾಕಿ ಚಾನಲ್ ಬ್ಯುಸಿ ಇಡ್ಬೇಕಂತ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದೇನೋ ವರ್ಕ್ ಆಗಕತ್ತಿತ್ತು, ಬಟ್ ಯಾರು ಹೇಳಿದ್ರಂತ ನಾನು ಬೇರೆ ಒಂದು ಚಾನಲ್ ಓಪನ್ ಮಾಡಿದ್ದೆ. ಮತ್ತು ಇನ್ನೂ ಒಬ್ರು ಹೇಳಿದ್ರು ಎರಡು ಚಾನಲ್ ಓಪನ್ ಮಾಡಬಾರ್ದು, ಏನು ಮಾಡ್ತೀರಿ ಅದ್ರೊಳಗೆ ಹಾಕ್ರಿ ಅಂತ. ಈಗ ಸೊ <laughs> ಫೈನಲಿ ನಾನು ಇದು ಮಾಡಿದ್ದೆ, ಡಿಸೈಡ್ ಮಾಡಿದೆ ಏನು ಮಾಡಿದ್ರು ಅದ ಒಂದೇ ಚಾನಲ್ನಾಗೆ ಹಾಕ್ಬೇಕಂತ ಹೇಳಿ. ಯಾಕಂದ್ರೆ ಎರಡೆರಡು ಚಾನಲ್ ಅಪ್ಡೇಟ್ ಮಾಡೋಕೆ ಆಗಂಗಿಲ್ಲ ಪ್ರತಿದಿನ. ಅದಕ್ಕೆ ವಿಡಿಯೋ ಹಾಕೋದಾಗ್ಲಿ, ತಮ್ನೇಲ್ಸ್ ಅದು ಇದು ಕ್ರಿಯೇಟ್ ಮಾಡಲೇಬೇಕು, ಆಮೇಲೆ ಟ್ಯಾಗ್ಸ್ ಆಗಲಿ. ಅದು ಏನಂದ್ರೆ ಎರಡು ಸ್ಪ್ಲಿಟ್ ಆಗ್ಬಿಡ್ತಂದ್ರೆ ಇದಕ್ಕೂ ಕರೆಕ್ಟಾಗಿ ಟೈಮ್ ಕೊಡೋಕ್ಕಾಗಲ್ಲ, ಇದಕ್ಕೂ ಕರೆಕ್ಟಾಗಿ ಟೈಮ್ ಕೊಡೋಕ್ಕಾಗಂಗಿಲ್ಲ. ನಿಮಗೂ ಗೊತ್ತೈತಿ ನಂದು ಎಷ್ಟು ಬ್ಯುಸಿ ಇರ್ತೀನಿ ಅಂತೇಳಿ. ಯಾಕಂದ್ರೆ ಹುಡುಗರು ಸಣ್ಣವ್ರು ಅದಾರ, tailoring, ಆಮೇಲೆ ಎಂಬ್ರಾಯ್ಡ್ರಿ ಮಾಡೋದು, ವಾಪಸ್ ಏ ಇಂಥವ ಕುಕ್ಕಿಂಗ್ ಅವೆಲ್ಲ ಮಾಡೋದು, ಏನಾರ ಏನಾರ ಮಾಡ್ತಾನೆ ಇರ್ತೀನಿ. ಹಾಗಾಗಿ ನನ್ಗೆ ಸ್ವಲ್ಪ ಎರಡೂ ಮೇಂಟೈನ್ ಮಾಡಕ್ಕೆ ಸ್ವಲ್ಪ ಕಷ್ಟ ಅನ್ಸಾಕತ್ತೈತಿ, ಅದಕ್ಕೆ ಬೇಡ ಅಂತ ಅದ್ರೊಳಗೆ ಈಗ ಆಲ್ರೆಡಿ ಮೂರು ವಿಡಿಯೋ ಹಾಕಿನಿ ನಾನು. ಅದು ಚಲೋ ಚಲೋ ವಿಡಿಯೋನ ಹಾಕಿನಿ ಯೂಸ್.
ಸೊ ಚಹಾ ಕುದ್ರೂ ನನ್ಗೆ ನನ್ನ ಪ್ರಶ್ನೆಗೆ ಉತ್ತರನ ಸಿಗಾಕತ್ತಿಲ್ಲ, ಏನು ಮಾಡ್ಬೇಕಂತ ಗೊತ್ತಾಗಕತ್ತಿಲ್ಲ. ಎರಡು ಚಾನಲ್ ಅಪ್ಡೇಟ್ ಮಾಡೋದು, ಅದಕ್ಕೆ ಡೈಲಿ ಅದಕ್ಕೆ ಟೈಮ್ ಕೊಡೋಕೆ ಭಾಳ ಕಷ್ಟ ಆಗುತ್ತೆ. ಒಂದು ಚಾನಲ್ನ ಓಪನ್ ಮಾಡ್ಬೇಕಂತ, ಒಂದು ಚಾನಲ್ನ ಇಡ್ಬೇಕಂತ ಅಂದ್ಕೊಂಡಿನಿ. ಅದ್ರಾಗ ಆಲ್ರೆಡಿ ಈಗ ಮೂರು ವಿಡಿಯೋ ಹಾಕೀನಿ ಆಗಲೇ ಹೇಳ್ದಂಗೆ. ಬಟ್ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡ್ಬೇಕು ಅಂದ್ಕೊಂಡಿನಿ ಫ್ರೆಂಡ್ಸ್ ನಾನು. ಯಾಕಂದ್ರೆ ನನ್ಗೆ ಜಾಸ್ತಿ ಟೈಮ್ ಕೊಡೋಕ್ಕಾಗಲ್ಲ. ಆಮೇಲೆ ಒಂದು ಚಾನಲ್ ಗ್ರೋ ಮಾಡೋದು ಭಾಳ ಕಷ್ಟ, ನೋಡಿದಷ್ಟು ಈಸಿ ಯೂಟ್ಯೂಬ್ ಅಲ್ಲ ಅಲ್ಲ. ಹಾಗಾಗಿ ನಾನು ಎಲ್ಲನೂ ವಿಡಿಯೋ ಅದ್ರೊಳಗೆ ಹಾಕ್ಬೇಕಂತ ಅಂದ್ಕೊಂಡಿನಿ. ಅದಾಗಿದ್ದ ಆಗಲಿ, ಯೂಟ್ಯೂಬ್ ಅಲ್ಗರಿದಮ್ ಅದು ರೀ ಅಳ್ಳಾಡಿ ಹೋಗಬೇಕು ನನ್ನ ವಿಡಿಯೋಸ್ ನೋಡಿ. ಹಾಗಾಗಿ ಎಲ್ಲ ವಿಡಿಯೋನು ನಾನು ಅದ್ರೊಳಗೆ ಪೋಸ್ಟ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ.
ಯೂಟ್ಯೂಬ್ ಮೇಲೆ ಇರೋದಿಲ್ಲ, ನಾವು ಏನು ವಿಡಿಯೋ ಹಾಕ್ತೀವಿ ಅದನ್ನು ವ್ಯೂವರ್ಸ್ ಮೇಲೆ ಇರ್ತದಂತ ನನ್ನ ಪರ್ಸ್ನಲ್ ಒಪಿನಿಯನ್ ಆಗಿರೋದ್ರಿಂದ ನಾನು ಎರಡು ಚಾನಲ್ ಏನು ಮಾಡೋಕ್ಕೆ ಇಷ್ಟಪಡಕತ್ತಿಲ್ಲ, ಒಂದ್ರೊಳಗೆ ಹಾಕ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಗೆ ಯಾವುದು ನಾನು ಸಪ್ರೇಟ್ ಪ್ಲೇಲಿಸ್ಟ್ ಮಾಡಿರ್ತೀನಿ, ನಿಮ್ಗೆ ಯಾವುದು ಇಂಟ್ರೆಸ್ಟ್ ಇರುತ್ತೆ ಅದನ್ನು ಅದ್ರ ಅದನ್ನು ನೀವು ಪ್ಲೇಲಿಸ್ಟ್ ಆನ್ ಮಾಡಿಕೊಂಡು ನೋಡ್ಕೋಬೋದು. ನೀವು ಚಾನಲ್ ಓಪನ್ ಮಾಡಿದ್ರೆ ನಿಮ್ಗೆ ಎಲ್ಲ ವೀಡಿಯೋ, ಶಾರ್ಟ್ಸು, ಪೋಸ್ಟು, ಪ್ಲೇಲಿಸ್ಟ್ ಅಂತ ಬರುತ್ತೆ. ನಿಮ್ಗೆ ಡೈಲಿ ವ್ಲಾಗ್ನಾಗ ಇಂಟ್ರೆಸ್ಟ್ ಇದ್ದರೆ ಅದ್ರೊಳಗೆ ನೋಡ್ಬೋದು, ಎಂಬ್ರಾಯ್ಡ್ರಿ ಇಂಟ್ರೆಸ್ಟ್ ಇದ್ದರೆ ಅದ್ರೊಳಗೆ ನೋಡ್ಬೋದು. ಸೊ ಯಾರಾದರೂ ಯೂಟ್ಯೂಬರ್ ಇದ್ರೆ, ನನಗಂತೂ ಯಾರೂ ಪರಿಚಯ ಇಲ್ಲ. ನನ್ಗೆ ಏನು ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿ ಅದ್ರೊಳಗೆ ನೋಡಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿನ ಹೊರತು ಯಾರೂ ನನಗೆ ಗೈಡ್ ಅಂತ ಏನೂ ಇಲ್ಲ ಇದರ ರಿಲೇಟೆಡ್. ಸೊ ಯಾರ್ಯಾರ ನೋಡಕತ್ತಿದ್ರಂದ್ರೆ ಅದ್ರ ಬಗ್ಗೆ ಏನಾರ ಇನ್ಫಾರ್ಮೇಷನ್ ನಿಮಗೆ ಗೊತ್ತಿತ್ತಂದ್ರೆ ನನ್ಗೆ ಶೇರ್ ಮಾಡಿರಿ ಅಂತ ಹೇಳ್ತೀನಿ. ನನ್ಗೆ ಅನ್ಸಿದ್ದು ಮಾತ್ರ ಒಂದೇ ಚಾನಲ್ನಾಗ ಎಲ್ಲ ಹಾಕ್ಬೇಕಂತ ಅಂದ್ಕೊಂಡಿನಿ, ಏನಾರ ಆಗಲಿ ಅಂತ ಅಂದ್ಕೊಂಡಿನಿ. ಡೈಲಿ ವ್ಲಾಗ್ ಯಾಕೆ ಹಾಕಾಕತ್ತೀನಿ ಅಂದ್ರೆ, ಏನು ಒಂದು ಓಪ ಯೂಟ್ಯೂಬ್ ಮಾಡಿರ್ತೀವಲ್ಲ, ಕನ್ಸಿಸ್ಟೆನ್ಸಿಯಾಗಿ ನಾವು ಇದು ಮಾಡಬೇಕು, ವಿಡಿಯೋ ಎಡಿಟ್ ಮಾಡಿ ಹಾಕಬೇಕು ಅವ್ರಿಗೆ, ಡೈಲಿ ಹಾಕಲೇಬೇಕು. ಬಟ್ ನಮ್ಗೆ ಡೈಲಿ ನನ್ಗೆ ಬರಬೇಕಲ್ಲ, ವರ್ಕ್ ಆಗಿರ್ಬೇಕಲ್ಲ, ಫಿನಿಶಿಂಗ್. ಬಟ್ಟೆ ಭಾಳ ಬರ್ತಾವೆ, ಬಟ್ ನನಗೆ ಅವತ್ತು ಡೈಲಿ ಒಂದು ಫಿನಿಶ್ ಮಾಡೋಕ್ಕಾಗಂಗಿಲ್ಲ, ಸ್ವಲ್ಪ ಅದಕ್ಕೆ ಅದ್ರದ್ದು ಆದಂಥ ಟೈಮ್ ಬೇಕಾಗಿರ್ತೈತಿ. ಸೊ ಹಾಗಾಗಿ ನನ್ಗೆ ಪ್ರಾಬ್ಲಮ್ ಆಗಕತ್ತೈತಿ. ಹಾಗಾಗಿ ನಾನು ಸ್ವಲ್ಪ ಬೇರೆ ಬೇರೆ ಥರದ ವಿಡಿಯೋ ಹಾಕ್ತೀನಿ. ಯಾವುದು ಕಂಟೆಂಟ್ ನನಗೆ ಚಲೋ ಅನಿಸ್ತೈತಿ, ಇದರಿಂದ ಮಂದಿಗೆ ಉಪಯೋಗ ಅನಿಸ್ತೈತಿ, ಅದನ್ನು ನಾನು ಹಾಕಾಕತ್ತೀನಿ.
ಚಿಟ್ಟಿ ಅಲ್ಲಿ ನೋಡು, ಕುರಿ ನೋಡಲ್ ಚಿಟ್ಟಿ, ಕುರಿ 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 ನೋಡಲ್. ಏ ಏ ಏ ಈ ಕಡೆ ಬಾ, ಈ ಕಡೆ ಬಾ ನಿನ್ನ.
ಸೊ ಸ್ಕೂಲ್ ಸ್ಟಾರ್ಟ್ ಆಗಿ ಹತ್ತು ಹದಿನೈದು ದಿನ ಆಗಕ್ಕೆ ಬಂತು. ಸ್ವಲ್ಪ ಏನೂ ಹಾಕಿ ಕೊಡಾಕತ್ತಿಲ್ಲ, ಬುಕ್ಸ್ ಅಷ್ಟೇ ಕೊಟ್ಟಿದ್ರು, ಅದಕ್ಕೆ ನೇಮ್ ಅಷ್ಟು ಹಾಕಕತ್ತೀನಿ. ಈಗ ಜಸ್ಟ್ ನಾನು ಮಿಸ್ಸಿಗೆ ಫೋನ್ ಹಚ್ಚಿದೆ, ಇನ್ನೂ ಹತ್ತು ಎಂಟು ಹತ್ತು ದಿನ ಏನೂ ಹೇಳಂಗಿಲ್ಲ ರೀ, ಬುಕ್ಸು ಇಟ್ಟು ಕಳಿಸ್ಬೇಡ್ರಿ ಅಂತ ಹೇಳಿದರು. ನಮ್ಮ ಅತ್ತಿಯರ ಬೈಯಾಕತ್ಬಿಟ್ಟಾರೆ, ಯಾಕೆ ಜಾನುಗೆ ಅಡ್ಮಿಷನ್ ಮಾಡಿರಿ, ಆಕೆ ಎಷ್ಟು ತೆಳ್ಳಗದಾಳ, ಹೆಂಗೆ ಟಿಫಿನ್ ಬ್ಯಾಗು, ವಾಟರ್ can ಮತ್ತು ಬುಕ್ಸ್ ಎಲ್ಲ ಹೆಂಗೆ ಒಯ್ಬೇಕು, ಆಕಿಗೆ ಯಾಕೆ ಅಡ್ಮಿಷನ್ ಮಾಡಿರಿ ಅಂತ ಬೈಯಾಕತ್ತಾರ. ಬಟ್ ಆಕಿ ಅಂಗನವಾಡಿಗಾದರೂ ಕಳಸೆ ಬರ್ನಂತ, ಹತ್ತು ಗಂಟೆ ಆತಂದ್ರೆ ಈಕಿ ಹೊಂಟ್ಲಂದ್ರೆ ಆಕಿ ಕಳಸೆ ಬರ್ನಂತ ಚಾಲು ಮಾಡ್ಬಿಡ್ತಾಳೆ. ನಂಗೆ ಟೈಮ್ ಆಗೈತೆ ಬಾ ಅಪ್ಪಾಜಿ ಅಂತೇಳಿ. ಇದಾದ್ರೆ ಸನಿ ಆಗ್ತತಿ, ಇಬ್ರಿಗೂ ಕರ್ಕೊಂಬರಕ್ಕೆ ಅನುಕೂಲ ಆಗ್ತತಿ ಅಂಥೇಳಿ. ಈಗ ಇವ್ರು ಮನ್ಯಾಗ ಇರ್ತಾರೆ ಎರಡು ಮೂರು ತಿಂಗಳ ಅಡ್ಡಿಲ್ಲ. ಬಟ್ ಇವ್ರು ಹೋದ್ಮೇಲೆ ನನಗೆ ಎಲ್ಲನೂ ಕ ಅಕ್ಕಿ ಕರ್ಕೊಂಬಂದು ಈಕಿ ಕರ್ಕೊಂಬಂದು ಅವಾಗಂತೂ ಒಂದು ನಿಮಿಷನೂ ಪುರ್ಸೊತ್ತು ಇಲ್ದಂಗೆ ಆಗ್ತತಿ. ಸೊ ಹಾಗಾಗಿ ನಾವು ಇಲ್ಲೇ ಅಡ್ಮಿಷನ್ ಮಾಡೀವಿ. ಈಗ ಅನ್ಕತ್ ಮಟ್ಟ ಏನು ಬುಕ್ ಕೊಟ್ಟು ಕಳಿಸ್ಬೇಡ್ರಿ, ಒಂದು ಯಾವ್ದಾರ ಒಂದು ಹಳೆ ಬುಕ್ ಅಷ್ಟೇ ಇದ್ರೆ ತೊಗೊಂಡು ಬಂದು ಕೊಟ್ಟು ಕಳಿಸ್ಬಿಡ್ರಿ ಅಂತ ಹೇಳಿದರು. ಸೊ ಹಾಗಾಗಿ ಈಗೀಗ ನಾಳೆಯಿಂದ ಬುಕ್ ಅಷ್ಟೇ ಕಳಿಸ್ಬೇಕು, ಈಗ ನೇಮ್ ಅಷ್ಟು ಹಾಕಿ ತೆಗೆದಿಡ್ಬೇಕು. ಮತ್ತು ಸ ರೂಢಿ ಆಗಲಿ ಅಂತೇಳಿ ಸ್ವಲ್ಪ ಹೊತ್ತು ಬುಕ್ ನೋಡ್ಕೊಂತಾರೆ ಕುಂದಿರ್ಲಿ ಅಂದು ಸ್ವಲ್ಪ ಕುಂದಿರ್ಸಿರ್ತೀನಿ.
ಈಗ ಆರೂವರೆ ಏಳು ಗಂಟೆ ಆಗೈತಿ. ಈಗ ಬಟ್ಟೆ ನಾನು ಒಣಗಿ ಹಾಕಕತ್ತೀನಿ. ಮಳೆ ಬಂದಿದ್ದರಿಂದ ಕರೆಂಟ ಇರಲಿಲ್ಲ, ಅದಕ್ಕೆ ಈಗ ಬಂದಿರೋದ್ರಿಂದ ಎರಡೂ ಕೂಡ ಹಾಕ್ಬೇಕಂತ ಹೆವಿ ಆಗ್ತೈತಿ ಲೋಡ್, ಬೇಡ ಮತ್ತು ಎರಡು ಮೂರು ಸಲ ಒಗೆಯೋದಾಗ್ತೈತೆ ಅಂತೇಳಿ ಈಗ ಆರಾಕಕತ್ತೀನಿ. ನೈಟ್ ಮಟ ಆರಿದ್ರೆ ಆರಲಿ, ಇಲ್ಲ ಅಂದರೆ ಇಲ್ಲ ಅಂಥೇಳಿ ಕೆಲವೊಮ್ಮೆ ಬೇಜಾರಾದಾಗ ನನಗೆ ಯಾವಾಗ ಇಷ್ಟ ಬರ್ತೈತೆ ಅವಾಗ ಹಾಕ್ಬಿಟ್ಟಿರ್ತೀನಿ.
ಚೆನ್ನಾಗಿ ಹೇಳಿದ್ರಿ, ಚೆನ್ನಾಗಿ.
ಎದಕ್ಕೆ ಹೋಗ್ತಿ? ಒಳಗೆ ನಡಿ, ಒಳಗೆ ನಡಿ, ಒಳಗೆ ನಡಿ. ಬಟ್ ಮಾಡಿ ತೋರಿಸ್ಬೇಡ, ಒಳಗೆ ನಡಿ. ನೀ ಒಳಗೆ ನಡೀತಿ ಇಲ್ಲ, ನಡಿ ಒಳಗೆ ನಡಿ, ಹೋಗ್ಬೇಡ, ಒಳಗೆ ನಡಿ. ಬಡಿತಲ್ಲೇನೆ, ಹೋಗ್ಬೇಡ, ಒಳಗ್ ನಡಿ, ಒಳಗ್ ನಡಿ, ಹೋಗ್ಬೇಡ. ಈಗ ಆಲ್ಮೋಸ್ಟ್ ಆರೂವರೆ ಆಗಿತ್ತು. ನಾವೆಲ್ಲ ಚಹಾ ಕುಡಿದ್ವಿ. ಇವರು ಲೇಟಾಗಿ ಬಂದ್ರಲ್ಲ, ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ರು, ಅದನ್ನ ತಿನ್ನಾಕತ್ತೀವಿ. ಬನ್ ಬಜ್ಜಿ ಮಕ್ ಹುಡುಗರು ಇಷ್ಟಪಡ್ತಾರೆ, ಇವ್ರಿಗೂ ಇಷ್ಟ, ನನಗೂ ಇಷ್ಟ ಹೊರಗಿಂದಾದ್ರೆ. ಬಟ್ ಮನೆ ಒಳಗೆ ಕರ್ದಿದ್ದಾದ್ರೆ ಕರ್ದು ಕರ್ದು ನನ್ಗೆ ಸ್ಮೆಲ್ಲಿಗೆನ ಹೋಗೋದೇ ಇಲ್ಲ. ಹೊರಗಿಂದ ತಂದಿದ್ರಷ್ಟೇ ತಿಂತೀನಿ, ಭಾಳ ಇಷ್ಟಪಟ್ಟು. ಬಜ್ಜಿ ವಡ ಇಷ್ಟ ಆಗಲ್ಲ, ಬಜ್ಜಿ ಇಷ್ಟ ಆಗಿರ್ತ ಇಷ್ಟ ತಿಂತೀನಿ. ಬಟ್ ಮನೆ ಒಳಗೆ ಮಾಡಿದ್ರೆ ಜಾಸ್ತಿ ತಿನ್ನೋದೇ ಇಲ್ಲ ನಾನು. ಕರ್ದಿದ್ದ ವಾಸನೆ ಕುಡ್ದು ಕುಡ್ದು ನನ್ಗೆ ಜಾಸ್ತಿ ಹೋಗೋದೇ ಇಲ್ಲ ಬಜ್ಜಿ. ಮನೆಯೊಳಗೆ ನಾನು ಮಾಡಿದ್ದಾದ್ರೆ, ಬೇರೆಯವ್ರು ಮಾಡಿದ್ದಾದ್ರೆ ಬಾರಿಸ್ತಾನೆ ಇರ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ ನೈಟನ್ನು. ಆದಷ್ಟು ಟ್ರೈ ಮಾಡಿರ್ತೀನಿ, ಆಗ್ಲಾರ್ದಾಗ ಬೆಳಗ್ಗೆನ ಮಾಡ್ಕೊತೀನಿ. ಈ ಥರ ಮಾಡ್ಕೊಂಡಾಗ ಬೆಳಗ್ಗೆ ಕೆಲಸ ಜಾಸ್ತಿ ಇರೋದಿಲ್ಲ. ಆಮೇಲೆ ಬೆಳಗ್ಗೆ ಫ್ರೆಶ್ ಮೂಡ್ನಾಗ ಎದ್ದಾಗ ಗ್ಯಾಸ್ ಕಟ್ಟಿ ಎಲ್ಲ ಗಲೀಜಾಗಿದ್ದರೆ ನೋಡೋಕೆ ಆಗೋದಿಲ್ಲ. ಹಾಗಾಗಿ ಓಕೆ, ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವೀಡಿಯೋ ಒಳಗೆ ಸಿಗ್ತೀನಿ ಅಂತ. ಬಾಯ್, thank you.